ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಧನುಸ್ಸು ರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ. ಧನುಸ್ಸು ರಾಶಿಯವರಿಗೆ ಈ ವಾರ ಧನಲಾಭ ಇದೆ. ಜೊತೆಗೆ ಪುಷ್ಕಳವಾದ ಭೋಜನವನ್ನು ಕೂಡ ನೀವು ಸವಿತೀರಿ. ಆದರೆ ಪತಿ ಪತ್ನಿಯ ನಡುವೆ ಇನ್ನೇನು ಬಾಂಧವ್ಯ ಸ್ವಲ್ಪ ಸರಿ ಹೋಗ್ತಾ ಇದೆ ಅಂತ ಅಂದ್ಕೊಳ್ಳೋದ್ರಲ್ಲೇ ಮತ್ತೆ ಹೊಂದಾಣಿಕೆಯ ಕೊರತೆ ಉಂಟಾಗುತ್ತೆ. ಇನ್ನು ಪ್ರಯಾಣದ ನಡುವೆ ಕೂಡ ದೂರ ಪ್ರಯಾಣವನ್ನು ಏನಾದರೂ ನೀವು ಕೈಗೊಂಡ್ರೆ ಆಗಲೂ ಕೂಡ ಪ್ರಯಾಣದ ನಡುವೆ ಒಂದು ಅಡೆತಡೆಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಇದೆ. ಇನ್ನು ಕಷ್ಟ ಎಷ್ಟೇ ಇದ್ದರೂ ಸಹ ಅದರಲ್ಲೂ ಕೂಡ ಸುಖ ಸಂತೃಪ್ತಿಯನ್ನು ಕಂಡುಕೊಳ್ಳುವ ನಿಮ್ಮ ಗುಣದಿಂದಾಗಿ ನಿಮ್ಮ ವಿಶ್ವಾಸ ಮತ್ತಷ್ಟು ಹೆಚ್ಚಾಗುತ್ತೆ. ಅಂದರೆ ನೀವು ಆದಷ್ಟು ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳೋದಕ್ಕೇ ನೋಡ್ತೀರಾ. ಇದು ಕೂಡ ನಿಮ್ಮ ಒಂದು ಕಾರ್ಯಶ್ರದ್ಧೆಗೆ ಒಂದು ರೀತಿ ಪ್ಲಸ್ ಪಾಯಿಂಟ್ ಅಂತ ನಾವು ಹೇಳಬಹುದು. ಇನ್ನು ಆರೋಗ್ಯದ ವಿಚಾರವನ್ನು ತಗೊಂಡ್ರೆ ಅಷ್ಟೇನು ಹೇಳ್ಕೊಳ್ಳೋ ಹಾಗೆ ಇರೋದಿಲ್ಲ. ಮಂಡಿ ನೋವು ಸೇರಿದ ಹಾಗೆ ಅನೇಕ ಅನೇಕ ತೊಂದರೆಗಳಿಗೆ ನೀವು ಒಳಗಾಗ್ತೀರಿ. ಮನೆಯವರ ಎಲ್ಲಕ್ಕಿಂತ ಹೆಚ್ಚಾಗಿ ಮನೆಯವರ ಅನಾದರಣೆಯಿಂದಲೂ ಕೂಡ ನಿಮಗೆ ಅಪಮಾನ, ದುಃಖ ಉಂಟಾಗುತ್ತೆ. ಈ ಸಂಕಷ್ಟಗಳ ಪರಿಹಾರಕ್ಕೆ ಏನು ಮಾಡಬಹುದು? ನೀವು ಇದು ಹೇಗೂ ಆಷಾಢ ಮಾಸ, ದೇವಿಯನ್ನು ಸ್ಮರಿಸಿ ಪೂಜಿಸಿ, ಲಲಿತಾದೇವಿ, ಮಹಾಲಕ್ಷ್ಮಿ, ಹೀಗೆ ಯಾವುದೇ ದೇವಿ ಇರ್ಬೋದು, ನಿಮ್ಮ ನೆಚ್ಚಿನ ದೇವಿಯನ್ನು ಪೂಜೆಯನ್ನು ಮಾಡಿಕೊಳ್ಳಿ. ಹಾಗೆಯೇ ಗುರುಪೂರ್ಣಿಮೆಯಂದು ಗುರುಗಳ ದರ್ಶನವನ್ನು ಪಡ್ಕೊಳ್ಳಿ. ಎಲ್ಲವೂ ಕೂಡ ಶುಭವಾಗುತ್ತೆ. ಶುಭವೇ ಆಗಲಿ. ಧನ್ಯವಾದಗಳು.